ನಮಸ್ಕಾರ ನನ್ನೆಲ್ಲ ವೀಕ್ಷಣಾದಾರರಿಗೆ. ನಾವು ಇಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕದ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡಿ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಬೆಲ್ಲ, ಚಿರೋಟಿ ರವೆ, ಏಲಕ್ಕಿ, ಲವಂಗ, ಸ್ವಲ್ಪ ಶುಂಠಿ ಪುಡಿ ಹಾಗೂ ಡ್ರೈ ಫ್ರೂಟ್ಸ್ ಪೌಡ್ರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದನ್ನು ಸಣ್ಣ ಮಕ್ಕಳಿಗೂ ಸಹ ಕೊಡ್ತೀವಿ. ಸ್ವಲ್ಪ ಸಮಯದಲ್ಲಿ ಎಷ್ಟೊಂದು ಬೆಲ್ಲ ರವೆ ಇದ್ರಷ್ಟೇ ಸಾಲದು, ಹಿಟ್ಟು ಸಹ ಬೇಕಲ್ಲ. ಅದಕ್ಕೆ ಮೈದಾ ಅಥವಾ ಗೋಧಿ ಹಿಟ್ಟು ತೊಗೋಬೇಕು. ಅದಕ್ಕೆ ತಕ್ಕಂಗೆ ಪ್ರ ತಕ್ಕ ಪ್ರಮಾಣದಲ್ಲೇ ತೊಗೋಬೇಕು. ಒಂದು ಕಪ್ಪು ಹಿಟ್ಟು, ಒಂದು ಕಪ್ ಬೆಲ್ಲ, ಒಂದು ಕಪ್ ರವೆ ತೊಗೊಂಡಿದ್ದೆ. ನೋಡಿ ಇದನ್ನು ಯಾವ ರೀತಿ ಕಲಸ್ಬೇಕಂತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಬೇಕಂದ್ರೆ ಅದರಲ್ಲಿ ಸ್ವಲ್ಪ ಬೆಣ್ಣೆನೂ ಹಾಕಿ ಕಲಸ್ಬಿಟ್ರೆ ಅದು ಚೆನ್ನಾಗಿ ಮೆತ್ತ ಮೆತ್ತಗೆ ಉಳಿಯುತ್ತೆ. ನೋಡಿ ಈ ರೀತಿ ಆ ಹಿಟ್ಟು ಕಲಸಿಟ್ಟೆ. ಈಗ ಬೆಲ್ಲನ ಕುದಿಯೋಕೆ ಇಟ್ಟಿದ್ದೀನಿ. ನೋಡಿ ಹೆಸರು ಬರ್ತಾಯಿದೆ. ಈ ಹೆಸರು ಬರೋದರಲ್ಲೇ ನಾನು ಅದು ಏಲಕ್ಕಿ ಪುಡಿ, ಶುಂಠಿ ಪುಡಿ ಎಲ್ಲ ಹಾಕಿಬಿಟ್ಟು ನಂತರ ರವೆನ ಒಂಚೂರು ಹುರ್ಕೊಂಡಿಟ್ಟಿದ್ದೆ. ಆ ಹುರಿದಂಥ ರವೆನ ಇದರಲ್ಲಿ ಮಿಕ್ಸ್ ಮಾಡ್ತೀನಿ. ನೋಡಿ ಯಾವ ರೀತಿ ಅದು ಹುರಿದಿಟ್ಟಿದ್ರಿಂದ ಸ್ವಲ್ಪ ತಳ ಹಿಡ್ಕೊಂಡೈತಿ. ಆಮೇಲೆ ಅದನ್ನು ಸಹ ತೆಗೆದು ಇದರಲ್ಲಿ ಹಾಕಿದೆ. ಇದು ಯಾವ ರೀತಿ ಇದು ಹೂರ್ಣದ ಹದಕ್ಕೆ ಬರುತ್ತೆ ನೋಡಿ ಸಜ್ಜಕ. ನೋಡಿ ಈಗ ರೆಡಿ ಆಯಿತು. ಇದನ್ನ ಸ್ವಲ್ಪ ಆರಕ್ಕೆ ಬಿಡಬೇಕು. ಚೆನ್ನಾಗಿ ತಿರುವಿದ್ರೆ ಅದು ತಳ ಹಿಡಿಯಲ್ಲ, ಅದಕ್ಕಾಗಿ ಈ ರೀತಿ ತಿರುವ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ತಿರುವಿ ಆದಿಂದ ಇದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿನೂ ಮಾಡ್ಕೋತಾರೆ. ನಾನೇನು ಹಾಗೆ ಮಾಡ್ಕೊಲಿಲ್ಲ, ಅದೇ ರೀತಿ ಒಣಗಾಕ್ಬಿಟ್ಟೆ. ಆಮೇಲೆ ಹಿಟ್ಟು ನಾದಿಟ್ಟಿದ್ನೆಲ್ಲ ಎಲ್ಲ ಉಳ್ಳಿ ಹರಿದಿಟ್ಕೊಂಡೆ. ಅದರಲ್ಲಿ ನನ್ನ ಮಗನ ತುಂಟಾಟ ಒಂದು ನೋಡಿ ಯಾವ ರೀತಿ ಬಂದೆ, ನಾನು ಅಮ್ಮ ನಾನು ಅಮ್ಮ ಅಂತ ಅದು ಹಿಟ್ಟು ತಗೊಳ್ತಾ ಇದ್ದಾನೆ. ಈ ರೀತಿ ತುಂಬ್ಕೋಬೇಕು ನೋಡಿರಿ. ಹೂರಣ ಮಾಡಿ ಅದನ್ನ ಸ್ವಲ್ಪ ಸ್ವಲ್ಪ ಹಿಟ್ಟು ಮಾಡಿಕೊಂಡು ಆ ಹಿಟ್ಟಿಗೆ ಈ ರೀತಿ ತುಂಬ್ಕೋಬೇಕು ನೋಡಿರಿ. ಈ ರೀತಿ ತುಂಬಿಬಿಟ್ರೆ ಅದು ಆ ಕಡೆ ಈ ಕಡೆ ಬರಲ್ಲ ನೋಡಿರಿ. ಕಣ ಮಾಡಿ ಆಮೇಲೆ ಹೂರಣ ಇದಕ್ಕೆ ಈ ರೀತಿ ತುಂಬಿಟ್ಬಿಟ್ರೆ ಅದು ಮೇಲಿಂದೆಲ್ಲ ಉಳಿತೈತಲ್ಲ, ಅದನ್ನ ತೆಗೆದ್ಬಿಟ್ಟು ಮತ್ತೊಂದು ಉಳ್ಳಿಗೆ ಹಾಕ್ತೀನಿ ನೋಡಿ. ಅದನ್ನೆಲ್ಲನೂ ಮಾಡಿಟ್ಕೊಂಡೆ. ಆಮೇಲೆ ಯಾವ ರೀತಿ ಲಟ್ಟಿಸ್ತೇನೆ ನೋಡಿ ಇಲ್ಲಿ. ಅದು ಕಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಲತ್ತಿಗನೆಲ್ಲ ಯಾವ ರೀತಿ ಲಟ್ಟಿಸ್ತೀನಿ ನೋಡಿ. ಸಜ್ಜಕದ ಹೋಳ್ಗೆ ಕೆಲವೇ ನಿಮಿಷದಲ್ಲಿ ತಟ್ಟಂತ ಮಾಡ್ಬೋದು. ಇದಕ್ಕೇನು ಅಷ್ಟೊಂದು ಸಾಮಗ್ರಿಗಳು ಬೇಕಾಗೋದಿಲ್ಲ. ಮನೆಯಲ್ಲಿ ಏನು ಇರ್ತೈತೆ ಅಂತ ಎಲ್ಲರ ಮನೆಯಲ್ಲಿ ಬೆಲ್ಲ ಅಂತೂ ಇದ್ದೇ ಇರ್ತದೆ, ರವೆನೂ ಇರ್ತದೆ, ಏಲಕ್ಕಿ ಲವಂಗ ಇದ್ದೇ ಇರ್ತದೆ. ಅವನ್ನ ಪು ಮಾಡಿಕೊಂಡು ಅಗದಿ ಈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು. ಮತ್ತು ಸ್ವಲ್ಪ ದಿಟ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನೋಡಿ ಎಷ್ಟು ಮಸ್ತಾಗಿ ಬರ್ತದೆ. ಸಣ್ಣ ಪ್ರಮಾಣದಲ್ಲಿ ಅಂದ್ರೆ ಆಕಾರದೊಳಗೆ ಸಣ್ಣ ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ ಮಾಡ್ಬೋದು. ನಾನೆಲ್ಲ ಆಟ ಮಾಡ್ಕೊತ ಕೊಡೋದು ಅಂತ ದೊಡ್ಡ ದೊಡ್ಡದನ್ನು ಲಟ್ಟಿಸ್ತಾ ಇದ್ದೇನೆ ನೋಡಿರಿ. ನೋಡಿ ಈ ರೀತಿ ಲಟ್ಟಿಸ್ಕೋಬೇಕು.
ಈ ರೀತಿ ರೌಂಡ್ ಶೇಪ್ ಲಟ್ಟಿಸ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಂದ್ರೆ ಅಷ್ಟು ಚೆನ್ನಾಗಿ.
ಬಡವರ ಬಾಳಿನ ಅಭಿರುಚಿ ಹೆಚ್ಚಿಸುವಂಥ ಅಭಿರುಚಿ ಹೆಚ್ಚಿಸುವಂಥ ಅಡುಗೆಯ ವಿಧಾನ ಇದಾಗಿದೆ.
ಹಾಕ್ತೀನಿ ನೋಡಿ. ಮತ್ತು ನೆಕ್ಸ್ಟ್ ಉಳ್ಳಿ ಮಾಡಿಟ್ಕೊಂಡೆ ಎಲ್ಲನೂ ಎಲ್ಲನೂ ಉಳ್ಳಿ ಮಾಡಿಟ್ಬಿಟ್ಟು ಅದಕ್ಕೆ ಎಲ್ಲದಕ್ಕೂ ಹೂರಣ ತುಂಬಿ ಒಮ್ಮೆ ಇಟ್ಕೊತೀನಿ. ಅಷ್ಟೂ ಒಮ್ಮೆ ಲಟ್ಟಿಸಿ ಇಟ್ಕೊಂಡು ಅಂದರೆ ಈಸಿ ಆಗುತ್ತೆ, ಪಟ್ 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 ಮಾಡ್ಬೋದು ಅಂತ. ನೋಡಿ ಇಲ್ಲೆಲ್ಲ ಉಳ್ಳಿನ ಯಾವ ರೀತಿ ಮಾಡಿಟ್ಕೊಂಡೇನಿ. ಈ ಬೇಸಿಗೆ ಕಾಲ ಆದ್ದರಿಂದ ನೋಡಿ ಯಾವ ರೀತಿ ಆಗ್ಯಾವಂತ. ಈ ರೀತಿ ಎಲ್ಲನೂ ಲಟ್ಟಿಸಿ ನೋಡಿ, ಒಂದು ಸಣ್ಣ ಪ್ರಮಾಣದಲ್ಲೂ ಮಾಡೀನಿ, ದೊಡ್ಡ ಪ್ರಮಾಣದಲ್ಲೂ ಮಾಡೀನಿ. ಈ ರೀತಿ ಮಾಡಿಬಿಟ್ಟು ಈಗ ಬೇಯಿಸೋದು ಯಾವ ರೀತಿ ಅಂತ ತೋರಿಸ್ತೇನೆ ನೋಡಿರಿ. ಇಲ್ಲಿ ಫಸ್ಟ್ ತೆವಿ ಕಾಯ್ದಿತ್ತು, ಕಾಯ್ದಿತ್ತು ತೆವಿಗೆ ಒಂಚೂರು ಎಣ್ಣೆ ಹಾಕಿಬಿಟ್ಟು ಆಮೇಲೆ ಸಜ್ಕದ ಹೋಳಿಗೆ ಹಾಕಿದೆ. ಹೋಳಿಗೆ ಹಾಕಿದ ನಂತರ ಮೇಲೆ ಸ್ವಲ್ಪ ಎಣ್ಣೆನೂ ಚಿಪ್ಪಡಿಸಿದೆ ನೋಡಿರಿ. ಈ ರೀತಿ ಎಣ್ಣೆ ಚಿಪ್ಪಿಸಿದೆ. ಆಮೇಲೆ ಅದರದ್ದು ಹೊಳ್ಳಿಸಿ ಹಾಕಬೇಕು. ಈ ರೀತಿ ಹೊಳ್ಳಿಸಿ ಹಾಕಿ ನೋಡಿರಿ ಎಷ್ಟು ಮಸ್ತ್ ಬೇವಿತೈತಂತ, ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಸಜ್ಕ ತಿನ್ನೋಕ್ಕಾಗಲ್ಲ ಅಂತಾರಲ್ಲ, ಈ ರೀತಿ ಹೋಳ್ಗೆ ಮಾಡಿಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಹೆಂಗೆ ಇಡ್ಲು ಬಿಡ್ಲು ಅಂತ ಅಂತೈತೆ ಅನ್ನಿಸ್ತೈತಿ ನೋಡಿ. ನೀವು ಒಂದ್ಸಲ ಮಾಡಿ, ನೀವು ಯಾವ ರೀತಿ ಮಾಡ್ತೀರಿ ಕಮೆಂಟಲ್ಲಿ ತಿಳಿಸಿ. ನೀವೇನು ಮನ್ ನಾನು ಗೋಧಿ ರವೆ ಮನೆಯಲ್ಲಿದು ಉಪಯೋಗಿಸಿರ್ತೇನೆ ಒಂದೊಂದು ಸಾರಿ, ಒಂದೊಂದು ಸಾರಿ ಚಿರೋಟಿ ರವೆ ತಂದಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನಲು ಇಡ್ಲು ಅನಿಸುತ್ತೆ. ಹಾಗಾದರೆ ಕಮೆಂಟ್ ಮಾಡೋದನ್ನು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು, ಲೈಕ್ ಮಾಡೋದನ್ನು ಮರಿಬೇಡಿ.